Hi hello friends, welcome back to my channel. ನಾನಿವತ್ತು ನಿಮಗೆ ಸಖತ್ ಸ್ಪೈಸಿಯಾಗಿರೋ ವಾಂಗಿ ಬಾತ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ತೋರಿಸ್ತಾ ಇರೋದು ಬದನೆಕಾಯಲ್ಲಿ ಮಾಡ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕುಕ್ಕರಲ್ಲೇ. ಸೊ ಕುಕ್ಕರ್ ಇಟ್ಕೊಂಡಿದ್ದೀನಿ. ಆಯಿಲು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಸನ್ ಪ್ಯೂರೇನೆ. ನಿಮ್ಗೆ ಯಾವ್ದು ಬೇಕೋ ಅದನ್ನೇ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಸ್ಪೆಷಲಾಗಿ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಮನೇಲೇ ಮಾಡಿರೋ ತುಪ್ಪ ಇದು. ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದು ತುಪ್ಪ ಫುಲ್ಲು ಕರಗಬೇಕು. ಕರಗೋವರೆಗೂ ನಾವು ವೆಯ್ಟ್ ಮಾಡಬೇಕು. ಬೇಗ ಆಗುತ್ತೆ ಫ್ರೆಂಡ್ಸ್, ಏನು ಲೇಟ್ ಆಗಲ್ಲ. ಗೊಜ್ಜು ಅದೆಲ್ಲ ಮಾಡಿಕೊಂಡು ನಾವು ಮಾಡ್ಕೊಂಡು ಕುತ್ಕೊಂಡಾಗ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಈ ಥರ ಮಾಡೋದು ಬೇಗ ಆಗುತ್ತೆ. ಸೊ ಈಗ ಎಲ್ಲ ಕರಗಿದಾಯಿತು, ಬಿಸಿ ಆಗಿದೆ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಬೇಕು, ಚಿಟಪಟ ಅಂತ ಸಿಡಿಯೋವರೆಗೂ ವೆಯ್ಟ್ ಮಾಡಬೇಕು. ಫ್ರೆಂಡ್ಸ್, ಎಷ್ಟೋ ಜನ ಇದು ಯಾವುದು ಕ್ಯಾಪ್ಸಿಕಮ್ಮಲ್ಲಿ ಮಾಡ್ತಾರೆ. ಆ ಕ್ಯಾಪ್ಸಿಕಮಲ್ಲೂ ಮಾಡ್ಕೊಬೋದು, ಬಟ್ ನಾನಿಲ್ಲಿ ಬದನೆಕಾಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಮೈಸೂರು ಬದನೆಕಾಯಿ ಅಂತ ಹೇಳ್ತೀವಲ್ಲ, ಆ ಬದನೆಕಾಯಿ ತೊಗೊಂಡು ನಾನು ಯೂಸ್ ಮಾಡ್ತಾ ಇರೋದು ಫ್ರೆಂಡ್ಸ್. ಈಗ ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ಎರಡು ಸ್ಪೂನು. ಚೆನ್ನಾಗಿರುತ್ತೆ ಕಡಲೆಬೇಳೆ ಹಾಕ್ಕೊಂಡಷ್ಟು. ಮತ್ತು ಎರಡು ಸ್ಪೂನಷ್ಟು ಉದ್ದಿನಬೇಳೆ. ನಾನು ಕಾಳು ತೊಗೊಂಡಿದ್ದೀನಿ, ಉಂಡೆ ಕಾಳು, ಅದನ್ನೇ ಹಾಕ್ಕೊಳ್ತಾ ಇರೋದು. ಜಾಸ್ತಿ ನನ್ನ ಮನೆಗೆ ಉಂಡೆ ಕಾಳೇ ತರೋದು. ಸೊ ಎರಡು ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಮೀಡಿಯಮ್ ಉರಿನಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದ್ಬಿಡುತ್ತೆ. ಸೊ ನೆಕ್ಸ್ಟು ಇದೆಲ್ಲ ಕಂದು ಬಣ್ಣ ಬಂದಿದ್ದಾದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಎರಡು ಈರುಳ್ಳಿನ ನಾನು ಉದ್ದುದ್ದು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಒಂದೆರಡು ಮೂರು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಫ್ರೆಂಡ್ಸ್, ಈ ವಾಂಗಿ ಬಾತ್ಗೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಬಟಾಣಿನ ಓವರ್ ನೈಟ್ ನೆನೆಸ್ಬಿಟ್ಟು ನಾನು ಮಾಡ್ತಾ ಇರೋದು. ಹಸಿ ಬಟಾಣಿ ಸಿಗಲ್ಲಲ್ಲ ಈಗ, ಸ್ವಲ್ಪ ಸೀಸನ್ ಇಲ್ಲ ಅಲ್ಲ, ಹಂಗಾಗಿ ರೇಟ್ ಜಾಸ್ತಿ ಅಂತ ಹೇಳಿಬಿಟ್ಟು ನಾನು ಹಸಿ ಒಣಗಿದ ಬಟಾಣಿನೇ ಹಾಕ್ಬಿಟ್ಟು ಮಾಡ್ತೀನಿ. ಸೊ ನೆಕ್ಸ್ಟು ಒಂದು ಟೊಮ್ಯಾಟೊನ ನಾನು ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾರೂ ಟೊಮೆಟೊನ ಅಷ್ಟು ಯೂಸ್ ಮಾಡಲ್ಲ, ಬರೀ ಹುಣಸೆಹಣ್ಣಿನ ರಸ ಯೂಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಇದೇ ಸ್ಪೆಷಲ್ಲು ಒಂದೇ ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ನಾನು ಬಟಾಣಿ ನೆನೆಸಿದ್ದೆ ಒಂದು ಕಪ್ಪು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಸ್ಮೆಲ್ಲೋವರೆಗೂವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಬಟಾಣಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋದಕ್ಕೆ. ಬಾಯಲ್ಲಿ ಅದು ಸಿಗ್ತಾಯಿದ್ರೆ ಒಂಥರ ಫ್ಲೇವರು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಬಟಾಣಿ ಇಲ್ದಿದ್ದು ಮಾಡೋದೇ ಇಲ್ಲ. ನೆಕ್ಸ್ಟು ನೋಡಿ, ಬದನೆಕಾಯಿ, ಮೈಸೂರು ಬದನೆಕಾಯಿ ವೈಟ್ದು, ಅದನ್ನು ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಹಾಕ್ತಾ ಇರೋದು. ಇದು ಚೆನ್ನಾಗಿ ಎಣ್ಣೆಯಲ್ಲೇ ತುಂಬ ಚೆನ್ನಾಗಿ ಬೇಯಬೇಕಿದು. ಸ್ವಲ್ಪ ಬಾಡ್ಬಿಡಬೇಕು, ಒಂದು ಅರ್ಧದಷ್ಟಾದರೂ ಬಾಡಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಬದನೆಕಾಯಿ ಹಾಕಿದ ತಕ್ಷಣವೇ ನಾವು ನೀರು ಹಾಕಿ ಎಲ್ಲ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟ್, ಅದೊಂಥರ ಕಸರೆ ಕಸರೆ ಥರ ಸ್ಮೆಲ್ ಹೊಡೆದ್ಬಿಡತ್ತೆ, ಮತ್ತು ತಿನ್ನೋದಕ್ಕೂ ಕಸರೆ ಹೊಡೆಯುತ್ತೆ. ಅದಕ್ಕೆ ನಾವು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಈ ಕನೆ ಕನೆ ಅಂತ ಹೇಳ್ತೀವಲ್ಲ, ಆ ಥರ ಸಿಗುತ್ತೆ ಗಂಟ್ಲಲ್ಲಿ ತಿನ್ನೋವಾಗ. ಆ ಥರ ಬೇಗ ಹಾಕ್ಬಿಟ್ರೆ, ಸೊ ನಾವು ಒಂದಿಷ್ಟು ಉಪ್ಪು ಹಾಕ್ಕೊಂಬಿಟ್ಟು ನಾವು ಇದನ್ನು ಚೆನ್ನಾಗಿ ಬಾಡಿಸ್ಕೊಂಬಿಟ್ರೆ ಬೇಗನೂ ಬಾಡುತ್ತೆ. ಒಂಚೂರು ಉಪ್ಪು ಹಾಕಿದರೆ ಸಾಕು, ಯಾವುದೇ ತರಕಾರಿಗಾಗಲಿ ಬೇಗ ಅದು ಬೇಯಬೇಕು ಅಂದರೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ನಾವು ಬೇಯಿಸ್ಕೊಬಿಟ್ರೆ ತುಂಬ ಚೆನ್ನಾಗಿ ಬೇಗ ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ನಾವು ಬರೀ ಹಾಗೆ ಬೇಯಿಸೋಕ್ಕೆ ಹೋದರೆ ಬೇಗ ಬೇಯಲ್ಲ. ಸೊ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಬಿಟ್ರೆ ಬೇಗ ಬೇಯುತ್ತೆ. ಸೊ ನೆಕ್ಸ್ಟು ಇದು ನೋಡ್ತಾ ಇರ್ಬೋದು, ಒಂದು ಮೂ ಒಂದು ಅರ್ಧದಷ್ಟು ಬೆಂದಿದೆ ಈಗ ಬದನೆಕಾಯಿ. ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ಗಂತೂ ತುಂಬ ಬೇಗನೆ ಆಗುತ್ತೆ, ನೀವು ಕೂಡ ಟ್ರೈ ಮಾಡಿ. ನಾನಿಲ್ಲಿ ಅಂಗಡಿದೇ ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ಮನೇಲಿ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತ ಅಂಗಡಿ ತಂದು ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಪೌಡ್ರು ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೊಬೋದು. ಹಾಕ್ಕೊಂಡು ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹುಣಸೆಹಣ್ಣು ನೆನೆ ಹಾಕಿದ್ದೆ, ಅದನ್ನು ಒಂದು ಮೂರು ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದೇ ಥರ ಪುಡಿ ಚೆನ್ನಾಗಿ ಇದಕ್ಕೆಲ್ಲ ಹೊಂದ್ಕೊಬೇಕು ಬದನೆಕಾಯಿಗೆಲ್ಲ. ಆವಾಗಲೇ ವಾಂಗಿಬಾತ್ ಅನ್ನೋ ಫ್ಲೇವರ್ ಚೆನ್ನಾಗಿ ಬರೋದು. ಇದು ಚೆನ್ನಾಗಿ ಒಂದೆರಡು ನಿಮಿಷ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಬದನೆಕಾಯಿ ಎಲ್ಲ ಹಾಕಿದ್ದಾದಮೇಲೆ. ನೆಕ್ಸ್ಟು ನಾನು ಅನ್ನಕ್ಕೆ ನೀರು ಹಾಕ್ತಾಯಿದ್ದೀನಿ. ಮೂರು ಗ್ಲಾಸಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ತೊಗೊಂಡಿರೋದು ಒಂದು ಗ್ಲಾಸಷ್ಟು ನೀರು ಫ್ರೆಂಡ್ಸ್, ನಾನು ಒಂದಕ್ಕೆ ಮೂರು ಹಾಕ್ಕೊಳ್ತಾಯಿದ್ದೀನಿ. ಏಕೆಂದರೆ ಬದನೆಕಾಯಿ ಎಲ್ಲ ಇದೆಯಲ್ವ, ಬದನೆಕಾಯಿ ಬಟಾಣಿ ಎಲ್ಲ, ಸೊ ಅದಕ್ಕೆ ಒಂದು ಗ್ಲಾಸಷ್ಟು ಎಕ್ಸ್ಟ್ರಾ ಹಾಕ್ಕೊಳ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಮತ್ತು ಒಂದು ಗ್ಲಾಸಷ್ಟು ಬದನೆಕಾಯಿ ಎಲ್ಲ ಬೇಯಬೇಕು ಅಂತ ಹೇಳಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಮನೇಲಿ ಯೂಶ್ವಲಿ ಅನ್ನ ಮಾಡ್ತಿರ್ತೀರಲ್ವ, ನಿಮ್ಗೆ ಗೊತ್ತಾಗತ್ತೆ ಅನ್ನಕ್ಕೆ ಎಷ್ಟು ನೀರು ಹಾಕ್ಕೊಬೇಕು ಅಂತ. ಅದ್ರ ಮೇಲೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೆ ತರಕಾರಿ ಎಲ್ಲ ಬೇಯೋದಕ್ಕೆ ಈಸಿ ಆಗುತ್ತೆ. ಸೊ ನಾನಿಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ನಾನು ಸಾರಿ, ನಾನು ನಿಮಗೆ ಒಂದು ಹೇಳೋದು ಮರೆತೆ, ಅರ್ಶಿನ ಹಾಕೋದು ಅದು ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ. ಸೊ ಅರ್ಶಿನ ಹಾಕ್ಕೊಳ್ಳಿ ಒಂದು ಅರ್ಧ ಸ್ಪೂನಷ್ಟು. ನಾನಿಲ್ಲಿ ಅರ್ಶಿನ ಹಾಕಿದ್ದೀನಿ. ಸಾರಿ ಫ್ರೆಂಡ್ಸ್, ಹೇಳೋದು ಇದನ್ನು ವೀಡಿಯೋ ತೋರಿಸ್ಬೇಕಾಗಿತ್ತು, ಮಿಸ್ ಆಗಿ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಒಗ್ಗರಣೆ ಈರುಳ್ಳಿ ಎಲ್ಲ ಹಾಕ್ತೀವಲ್ಲ, ಆಗ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಹಾಕ್ಕೊಳ್ಳಿ. ಹಾಕ್ಕೊಂಡ್ರೆ ನೋಡಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಪೌಡ್ರಲ್ಲೇ ಕಲರ್ ಇರುತ್ತೆ. ಸೊ ಹಂಗಾಗಿ ಬೇರೆ ಎಕ್ಸ್ಟ್ರಾ ಬೇರೆ ಏನು ಕಲರ್ ಹಾಕೋ ಚಾನ್ಸ್ ಏನು ಬರಲ್ಲ. ಸೊ ನೆಕ್ಸ್ಟು ನೋಡಿ, ನಾನು ಅಕ್ಕಿನ ಒಂದೆರಡು ನಿಮಿಷ ತೊಳೆದ್ಬಿಟ್ಟು ನೆನೆಹಾಕಿಟ್ಟಿದ್ದೆ. ಒಂದು ಗ್ಲಾಸ್ ಅಕ್ಕಿನ, ನಿಮ್ಮ ಮನೇಲಿ ಯಾವ ಅಕ್ಕಿ ಇರುತ್ತೋ ಆ ಅಕ್ಕಿನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬುಲೆಟ್ ರೈಸೇ ಹಾಕ್ತಾ ಇರೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಒಂದು ಅಥವಾ ಎರಡು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಏನು ಜಾಸ್ತಿ ಏನು ಕೂಗ್ಸೋ ಅವಶ್ಯಕತೆ ಏನಿಲ್ಲ. ಒಂದು ವಿಷಲ್ ಕೂಗ್ಸಿದ್ರೆ ಕರೆಕ್ಟಾಗಿ ಆಗುತ್ತೆ, ಮೆತ್ತಗೂ ಆಗಲ್ಲ, ಏನೂ ಇಲ್ಲ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಹಾಕ್ಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಪಾತ್ರೆಲೇ ಮಾಡ್ಕೊಳ್ಳೋರು ಪಾತ್ರೆಲೇ ಮಾಡ್ಕೋಬೋದು, ಬಟ್ ಪಾತ್ರೆಲೇ ಮಾಡಿದ್ರೆ ಬೇರೆ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ನನಗಿಲ್ಲ ಅರ್ಜೆಂಟ್ ಇರೋದ್ರಿಂದ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ನಾನು ಮಾಡಬೇಕಲ್ವ, ಅದಕ್ಕೆ ನಾನು ಕುಕ್ಕರಲ್ಲೇ ಮಾಡ್ತೀನಿ ಜಾಸ್ತಿ. ಪಾತ್ರೆಲಿ ಮಾಡೋದು ತುಂಬ ಕಮ್ಮಿ, ಟೈಮ್ ಇದ್ದರೆ ಮಾತ್ರ ಪಾತ್ರೆಲಿ ಮಾಡ್ತೀನಿ. ಗೊಜ್ಜು ಮಾಡೋದನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಬೇಗ ಆಗಬೇಕು ಅಂದರೆ ನಾವು ಈ ಥರ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಸೊ ಈಗ ನಾನು ಕ್ಯಾಪ್ ಹಾಕಿ ಒಂದು ವಿಷಲನ್ನು ಕೂಗು ಒಂದು ಅಥವಾ ಎರಡು ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಮಗು ಇರೋದ್ರಿಂದ ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅವನಿಗೆ ಚೆನ್ನಾಗಿ ಸ್ವಲ್ಪ ಅದರ ಉಗ್ಗು ಉದುರುದ್ರಾಗಿದ್ದರೆ ಅದು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಅವ್ನು ತಿನ್ನಲ್ಲ. ಹಾಗಾಗಿ ನಾನು ಸ್ವಲ್ಪ ಚೆನ್ನಾಗಿ ಬೇಯೋ ಥರನೇ ನಾನು ಬೇಯಿಸ್ಕೊಳ್ತೀನಿ, ಬೆಂದಿರೋ ಥರ ಬೇಯಿಸ್ಕೊಳ್ತೀನಿ. ಸೊ ಎರಡು ವಿಷಲ್ ಕೂಗಿದಾಯಿತು, ರಿಲೀಸ್ ಆಗಿದೆ ಕ್ಯಾಪು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಮಸಾಲೆ ಕೂಡ ಯಾವುದು ಮೇಲಿಲ್ಲ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಉದುರುದ್ರಾಗೂ ಕೂಡ ಆಗಿದೆ ನೋಡಿ ಫ್ರೆಂಡ್ಸ್. ಕೆಲವರು ಎಷ್ಟೋ ಜನ ನೀರು ಎಕ್ಸ್ಟ್ರಾ ಆಯಿತು ಅಂತ ಅಂದ್ಕೊಬೋದು, ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಎಲ್ಲೂ ಮಸಾಲೆ ಆಗಲಿ ಯಾವುದೇ ಆಗಲಿ ಮೇಲೆ ಬಂದಿಲ್ಲ, ತುಂಬ ಚೆನ್ನಾಗೆಲ್ಲ ಹೊಂದ್ಕೊಂಡಿದೆ. ಸೊ ನಾವು ಒಂದ್ಸರಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಟ್ಬಿಡೋಣ. ಮಿಕ್ಸ್ ಕೊಟ್ಟಿದ್ದಾದಮೇಲೆ ನಮ್ಮ ವಾಂಗಿ ಬಾತ್ ರೆಡಿಯಾಗಿದೆ. ಸೊ ಇದನ್ನು ನಾವು ಟೇಸ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನೀವು ನೋಡಿದ್ದೀರಾ ನನ್ನ ವೀಡಿಯೋನ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ವೀಡಿಯೋನ ನೋಡಿಬಿಟ್ಟು ಒಂದ್ಸರಿ ಟ್ರೈ ಮಾಡಿ ಮನೇಲೂ ಕೂಡ ಹೇಗೆ ಬಂತು ಅಂತ ಹೇಳಿಬಿಟ್ಟು ಹೇಳಿ ಕಾಮೆಂಟ್ ಮುಖಾಂತರ. ಹಾಗೆ ಒಂದೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕು ನಮಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.